Karnataka recipe ನೋಡಾಕತ್ತಿರೋರಿಗೆಲ್ಲ ನಮಸ್ಕಾರ ರೀ. ನಾನು ಇವತ್ತು ಗೋಬಿ ಮಂಚೂರಿ ಮಾಡ್ತಾ ಇದ್ದೀನಿ ರೀ. ಹೆಂಗಂತ ತೋರಿಸ್ಕೊಡ್ತೀನಿ ಬನ್ನಿ. ಕ್ಯಾಬೇಜ್ ತೊಗೊಂಡಿದ್ದೀನಿ. ಈ ಥರ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ ರೀ ನಾನು. 2 ಸ್ಪೂನ್ ಖಾರ ಹಾಕ್ತಾಯಿದ್ದೀನಿ ರೀ. 2 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ ರೀ. ನೋಡಿ, ಇವಾಗ ನೋಡಿ ನಾನು ಮೈದಾನ ಹಿಟ್ಟು ತೊಗೊಂಡಿದ್ದೀನಿ ರೀ. ಮೈದಾನ ಹಿಟ್ಟು ಹಾಕ್ತಾಯಿದ್ದೀನಿ ರೀ ನಾನು. ಕ್ಯಾಬೇಜ್ ದೊಡ್ಡದೇ ತೊಗೊಂಡಿದ್ದೀನಿ ರೀ, ದೊಡ್ಡದಾಗಿ ಕಟ್ ಮಾಡಿದ್ದೀನಿ ರೀ. ನಮ್ಗೆ ಜಾಸ್ತಿ ಜನ ಇದ್ದೇವೆ, ಅದಕ್ಕೋಸ್ಕರನೇ ನೋಡಿರಿ ಇಷ್ಟು ಹಾಕ್ತಾಯಿದ್ದೀನಿ ರೀ. ಇವಾಗ ನೋಡಿರಿ ಕಾರ್ನ್ಫ್ಲೋರ್ ಇಷ್ಟು ತೊಗೊಂಡಿದ್ದೀನಿ ರೀ ನಾನು, ಇದನ್ನು ಹಾಕ್ತಾಯಿದ್ದೀನಿ ರೀ. ನಾನು ನೋಡಿ ಒಂದು ಅಂದಾಜು ಮ್ಯಾಗ ಹಾಕ್ತಾಯಿದ್ದೀನಿ ರೀ. ನೋಡಿ ಇವಾಗ ಕಲಿಸ್ತಾ ಇದ್ದೀನಿ ರೀ. ನೀರು ಅದು ಏನು ಹಾಕಿಲ್ಲ ರೀ. ಇವಾಗ ಒಂದು ಹನಿ ಸ್ವಲ್ಪ ಕೈಗೆ ಹಚ್ಕೊತಾ ಇದ್ದೀನಿ ರೀ. ನೋಡಿ, ಅದೇ ನೀರು ಬಿಡುತ್ತಲ್ಲ ರೀ, ಅದಕ್ಕೋಸ್ಕರ ನೋಡಿರಿ ಈ ಥರ ಕಲಸಿದ್ದೀನಿ ನಾನು ಹಿಟ್ಟು. ನೋಡಿರಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಲ್ಲ ರೀ, ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಚೆನ್ನಾಗಿರುತ್ತೆ ರೀ. ನೀವು ಇದೇ ಥರ
Electric मेरे को यूज होंगे।
ಈ ಥರ ಒಂದು ಸಾರಿ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರ್ತದೆ ರೀ. ನಮ್ಮ ಮನ್ಯಾಗಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ರೀ. ನಾನು ಅವಾಗವಾಗ ಮಾಡ್ತಾನೆ ಇರ್ತೀನಿ ರೀ ಮನ್ಯಾಗ. ನೋಡ್ತಾ ಇದ್ದೀರಲ್ಲ ರೀ, ಆ ಥರ ಚೆನ್ನಾಗಿ ಬರ್ತಾಯಿದೆ ನೋಡಿರಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿರಿ ಕಲರ್ನು ತುಂಬ ಚೆನ್ನಾಗಿದೆ ರೀ. ನೋಡಿರಿ ಇವಾಗ ಇದು ಹಾಕ್ತಾಯಿದ್ದೇನೆ ರೀ. ಇವಾಗ ನೋಡಿರಿ ಇದೇ ಕರೆದಿದ್ದೆ. ಇವಾಗ ನಮ್ಮ ಮನ್ಯಾಗ ಎಲ್ಲರೂ ತೊಗೊಂಡು ತಿಂದಿದ್ದಾರೆ ರೀ ಸ್ವಲ್ಪ. ನೋಡಿರಿ ಈಗ ಇಷ್ಟಿದೆ, ಈ ಥರ ಬಂದಿದೆ. ನೋಡ್ತಾ ಇದ್ದೀರಲ್ಲ ರೀ ಯಾವ ಥರ ಆಗಿದೆ, ಚೆನ್ನಾಗಿ ಆಗಿದೆ ನೋಡಿರಿ. ಕ್ಯಾಪ್ಸಿಕಮ್ಮು, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ ರೀ ನಾನು. ಇವಾಗ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಲ್ಲ ರೀ, ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಎರಡೂ ಹಾಕಿದ್ದೀನಿ ರೀ. ಈಗ ನೋಡಿ 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ರೀ. ಪೇಸ್ಟ್ ಹಾಕಿ ಮಿಕ್ಸ್ ಮಾಡ್ತೀನಿ ರೀ. ನೋಡಿ ನೋಡಿರಿ ಇವಾಗ ಕ್ಯಾಪ್ಸಿಕಮ್ನ ಹಾಕಿಬಿಡ್ತೀನಿ, ಹಾಕಿ ಮಿಕ್ಸ್ ಮಾಡ್ತೀನಿ ರೀ. ಇವಾಗ ಖಾರ ಹಾಕ್ತಾಯಿದ್ದೀನಿ ರೀ ನಾನು ಸ್ವಲ್ಪ ಸ್ವಲ್ಪನೇ ನೋಡಿ.
ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ರೀ. ನೋಡಿರಿ, ನಾನು ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ ರೀ. ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ ಪ್ಯಾಕೆಟಲ್ಲಿ. ಈ ಥರ ಪ್ಯಾಕೆಟ್ ತೊಗೊಂಡಿದ್ದೀನಿ ರೀ ನಾನು. ನೋಡಿರಿ, ಪ್ಯಾಕೆಟ್ನಾಗಿರೋದು ಗರಂ ಮಸಾಲೆ ತೊಗೊಂಡಿದ್ದೀನಿ ರೀ ಈ ಥರ. ಅದನ್ನ ಕೂಡ ಸ್ವಲ್ಪ ಹಾಕ್ತೀನಿ ರೀ. ನೋಡಿ, ಸ್ವಲ್ಪ ಸ್ವಲ್ಪನ ಹಾಕಿದ್ದೀನಿ ರೀ ನಾನು. ಇದು ನೋಡಿರಿ, ಪೆಪ್ಪರ್ ಪೌಡ್ರ್ ತೊಗೊಂಡಿದ್ದೀನಿ ರೀ. ನೋಡಿರಿ, ಈಗ ಟಮಾಟೊ ಸಾಸ್ ತೊಗೊಂಡಿದ್ದೀನಿ ರೀ, ಅದು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ನಾನು ಸೋಯಾ ಸಾಸ್ ತೊಗೊಂಡಿದ್ದೀನಿ, ಅದು ಕೂಡ ಹಾಕಿದ್ದೀನಿ ರೀ. ನೋಡಿರಿ, ನಾನು ಚಿಲ್ಲಿ ಸಾಸ್ ತೊಗೊಂಡಿದ್ದೀನಿ ಈ ಥರ, ಇದು ಕೂಡ ಹಾಕಿದ್ದೀನಿ ರೀ. ಇವಾಗ ನೀವು ಯಾವುದು ಜಾಸ್ತಿ ಇಷ್ಟಪಟ್ಟು ತಿಂತೀರಿ ಅದನ್ನು ಸ್ವಲ್ಪ ನೋಡ್ಕೊಂಡು ಹಾಕಿರಿ. ನಾನು ಇದು ಇಷ್ಟಿಷ್ಟು ಹಾಕಿದ್ದೀನಿ ರೀ ನಾನು. ನಾವು ಸ್ವಲ್ಪ ಉಪ್ಪು ಖಾರ ಸ್ವಲ್ಪ ಜಾಸ್ತಿನೇ ತಿಂತೀವಿ ರೀ, ಅದಕ್ಕೋಸ್ಕರನೇ ಉಪ್ಪು ಇದರಲ್ಲಿ ಸ್ವಲ್ಪನೇ ಹಾಕಿದ್ದೀನಿ ರೀ ನಾನು. ಮುಂಚೆ ಕೂಡ ಉಪ್ಪು ಹಾಕಿದ್ನಲ್ಲ ರೀ. ನೋಡಿರಿ, ಕಾರ್ನ್ಫ್ಲೋರ್ ತೊಗೊಂಡು ಸ್ವಲ್ಪ ನೀರು ಹಾಕಿ ಕಲಸಿಟ್ಟು ಹಾಕಿದ್ದೀನಿ ರೀ. ಈಗ ನೋಡಿರಿ, ಅದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕಿ ನಾನು ಕಲಸಿದ್ದೀನಿ ರೀ. ಈ ಥರ ಆಗಿದೆ ಇದು. ಇವಾಗೆಲ್ಲ ಅದು ಗೋಬಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ ರೀ. ಇದರ ತುಂಬ ಚೆನ್ನಾಗಿದೆ ರೀ ಇದು ಅಂತೂ. ಹಾಗೇನೆ ತಿನ್ಬೋದು. ಈ ಥರ ಎಲ್ಲ ಮಸಾಲೆ ಹಾಕೋಕ್ಕಿಂತ ಮುಂಚೆನೇ ತಿಂದಿದ್ದೇವೆ ರೀ. ನಮ್ಮ ಮಕ್ಕಳು ತಿಂದರು, ತುಂಬ ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಾಗಿದೆ ರೀ. ನೀವು ಒಂದು ಸರಿ ಮಾಡಿರಿ. ಕೊತ್ತಂಬರಿ ಸೊಪ್ಪು ತೊಳೆದು ಕಟ್ ಮಾಡಿ ಹಾಕಿದ್ದೀನಿ ರೀ ಚಿಕ್ಕದಾಗಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರ್ತದೆ ರೀ. ಈ ರೀತಿ ಮನ್ಯಾಗ ಮಾಡಿದ್ರೆ ಆರೋಗ್ಯನೂ ತುಂಬ ಒಳ್ಳೇದು, ಚೆನ್ನಾಗಿರ್ತದೆ ರೀ. ಮಕ್ಕಳಿಗೆ ತುಂಬ ಚೆನ್ನಾಗಿ ರೀ ಮನ್ಯಾಗೆ ಮಾಡಿಕೊಡೋದು. ನೋಡಿರಿ, ಈ ಥರ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇದ್ರಲ್ರಿ, ಆ ಥರ ಚೆನ್ನಾಗಿ ಬಂದಿದೆ. ತುಂಬ ಟೇಸ್ಟ್ ಕೂಡ ಹಾಗೆ ಇದೆ ರೀ. ನೋಡಿರಿ, ನೋಡ್ತಾ ಇದ್ರಲ್ರಿ, ಆ ಥರ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೊತೀನಿ ರೀ.